ಎಲ್ರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸ್ನೇಹ ಎನ್ನುವುದು ಜೀವ ಜೀವದ ನಡುವಿನ ಅತ್ಯಮೂಲ್ಯ ಆಸ್ತಿ, ಭಾವ ಬಂಧ ಬೆಸೆಯುವ ಅದ್ಭುತ ಶಕ್ತಿ. ಇಂತಹದ್ದೊಂದು ಶಕ್ತಿ ಮಗು ಮತ್ತು ಗುಬ್ಬಿಯ ನಡುವೆ ಹೇಗೆ ಕಂಡಿದೆ ನೋಡಿ, ಕೇಳಿ, ಹೇಳಿ. ಪ್ರಾಣಿ ಸ್ನೇಹ, ಪಕ್ಷಿ ಗೆಳೆತನ, ಪರಿಸರ ಸ್ನೇಹ ಹೊಸದೇನೂ ಅಲ್ಲ. ಇಂತಹ ಭಾವನೆಯೊಂದು ಈ ರಚನೆಯಲ್ಲಿ ಸಾನಾ ಶ್ರೀಲಕ್ಷ್ಮಿಯವರ ಲೇಖನಿಯಿಂದ. ಇದಕ್ಕೆ ದನಿಯಾಗಿದ್ದಾಳೆ ಪುಟಾಣಿ ಸಮನ್ವಿತ ಎಂಜಿ, ಐದನೇ ತರಗತಿ, ಸೇಂಟ್ ಫ್ರಾನ್ಸಿಸ್ ಡಿ ಸೇಲ್ಸ್ ಶಾಲೆ, ಚಿತ್ರದಲ್ಲಿ ಸೊರಬ. ಇವಳಿಗೆ ತರಬೇತಿ ನೀಡಿದ್ದು, ಈ ರಚನೆಗೆ ರಾಗ ಸಂಯೋಜನೆ ಮಾಡಿ ತಾವೂ ಕೂಡ ಹಾಡಿದ್ದು ಈ ಮಗುವಿನ ತಂದೆ ಶ್ರೀ ಮಲ್ಲಿಕಾರ್ಜುನ ಎಂಜಿ, ಸಂಗೀತ ಶಿಕ್ಷಕರು, ಬಾಲಕಿಯರ ಕರ್ನಾಟಕ ಪಬ್ಲಿಕ್ ಶಾಲೆ, ಶಿರಾಳಕೊಪ್ಪ. ಕೇಳೋಣ ತಂದೆ ಮಗಳ ಜೋಡಿಯ ಈ ಹಾಡನ್ನು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಸ್ನೇಹಕ್ಕೆ ಸೈ, ಗೆಳೆತನಕ್ಕೆ ಜೈ.
ಬನ್ನಿ ಬನ್ನಿ ಗುಬ್ಬಿಗಳೇ, ಎಷ್ಟು ಕಾಲವಾಯ್ತು ನೋಡಿ. ಬನ್ನಿ ಬನ್ನಿ ಗುಬ್ಬಿಗಳೇ, ಎಷ್ಟು ಕಾಲವಾಯ್ತು ನೋಡಿ. ಅಮ್ಮ ಕಾಳು ಹಾಕುತ್ತಿದ್ದ ಗುಬ್ಬಿಗಳ ಗಿರಿ ಮಕ್ಕಳೇ, ಅಮ್ಮ ಕಾಳು ಹಾಕುತ್ತಿದ್ದ ಗುಬ್ಬಿಗಳ ಗಿರಿ ಮಕ್ಕಳೇ, ನೀವೆಲ್ಲ ಸೌಖ್ಯವೇ, ನೀವೆಲ್ಲ ಸೌಖ್ಯವೇ. ಬನ್ನಿ ಬನ್ನಿ ಗುಬ್ಬಿಗಳೇ, ಎಷ್ಟು ಕಾಲವಾಯ್ತು ನೋಡಿ. ಬನ್ನಿ ಬನ್ನಿ ಗುಬ್ಬಿಗಳೇ. ನಾವೆಲ್ಲ ಕ್ಷೇಮ ಇಲ್ಲಿ, ನನ್ನಕ್ಕ ಪಾರಿವಾಳ. ನಾವೆಲ್ಲ ಕ್ಷೇಮ ಇಲ್ಲಿ, ನನ್ನಕ್ಕ ಪಾರಿವಾಳ. ಅಣ್ಣ ತಮ್ಮ ಕಾಗೆ ಗೂಬೆ ಚಿಕ್ಕವ್ವ ಮರದ ಮೇಲೆ, ಅಣ್ಣ ತಮ್ಮ ಕಾಗೆ ಗೂಬೆ ಚಿಕ್ಕವ್ವ ಮರದ ಮೇಲೆ. ಕುಹು ಕುಹು ಹಾಡುವಳೆ, ಕುಹು ಕುಹು ಹಾಡುವಳೆ. ಬನ್ನಿ ಬನ್ನಿ ಗುಬ್ಬಿಗಳೇ, ಎಷ್ಟು ಕಾಲವಾಯ್ತು ನೋಡಿ. ಬನ್ನಿ ಬನ್ನಿ ಗುಬ್ಬಿಗಳೇ.
ಎಷ್ಟು ಖುಷಿ ಏನು ಕತೆ, ಕಣ್ಣಲ್ಲೇನೋ ಹೊಸ ಕಳೆ. ಎಷ್ಟು ಖುಷಿ ಏನು ಕತೆ, ಕಣ್ಣಲ್ಲೇನೋ ಹೊಸ ಕಳೆ. ಎಂತ ಚಂದ ಎಂತ ಸೊಗಸು, ಕಾರಣವೇನೋ ಸಂತಸಕ್ಕೆ. ಎಂತ ಚಂದ ಎಂತ ಸೊಗಸು, ಕಾರಣವೇನೋ ಸಂತಸಕ್ಕೆ. ಗುಬ್ಬಕ್ಕ ಹೇಳಲೇ, ಗುಬ್ಬಕ್ಕ ಹೇಳಲೇ, ಗುಬ್ಬಕ್ಕ ಹೇಳಲೇ, ಗುಬ್ಬಕ್ಕ ಹೇಳಲೇ, ಗುಬ್ಬಕ್ಕ ಹೇಳಲೇ, ಗುಬ್ಬಕ್ಕ ಹೇಳಲೇ.